ವಾರ್ಮಪ್ ಮಾಡಿ 450 ಸ್ಕಿಪ್ಪಿಂಗ್ಸ್ ಮಾಡಿ. ಹೆಂಗೆ ಓಡಿಸ್ತಾಳೆ ಗಾಡಿನ? ಹ್ಞೂ ಅಯ್ಯಪ್ಪ. ಉಯ್. ಗಗನ್ ಅವರು ಒಂದೊಂದಾಗಿ ನೋಡಿಕೊಂಡು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ. Saga Stories ಕಡೆಯಿಂದ ನುಗ್ಗೆಕಾಯಿ ಸಾರು ಮಾಡುವ ವಿಧಾನವನ್ನು ಗಗನ್ ಅವರು ತಿಳಿಸ್ಕೊಡ್ತಾರೆ.
ಸಚಿನ್ಗೆ ಇಷ್ಟು ದಪ್ಪ ಮುದ್ದೆ ಕಟ್ಟೋ ಅಷ್ಟೊತ್ತಿಗೆ ಸಾಕೆ ಆಗಲ್ಲ ಅದು ಪ್ಲೇಟು ಕಟ್ಟೋ. ತುಂಬಾ ಜನ ಇಲ್ಲಿ ನಮ್ಮನ್ನ ರೆಕಗ್ನೈಸ್ ಮಾಡ್ತಾವ್ರೆ, ನಾವು ಜೋಳ ತಿಂತೀವಿ.
ಏಯ್, Saga Stories ಜೋಳ ತಿಂತವ್ರೆ. ಪ್ಯಾಲೇಸ್ ಹತ್ರ ಆನೆ ನೋಡೋಣ ಅಂತ ಬಂದ್ರೆ ನಮ್ಗೆ ಯಾರು ಸಿಕ್ಕಿದಾರೆ ನೋಡಿ.
ಹುಳಿ ಹುಳಿ ಸಿಕ್ಕಿದೆ ಗೈಸ್.
ಅವ್ಯುತ್
ಇಷ್ಟ ದಿನ ನಾವು ಬಂದ ತಕ್ಷಣ ಸಿಕ್ತಿತ್ತು ಆನೆ, ಇವತ್ತೇ ಇಷ್ಟು ಲೇಟು.
ಒಳ್ಳೆ ವ್ಯೂ ನೋಡೋಣ, ಆನೆ ನಾಮೂಲ್ ಕೂತವ್ರೆ. Hi guys, welcome back in gym.
Welcome back.
Gym lift ಇದು ಗೈಸ್. ಸೊ ನಾವು ತುಂಬ ದಿನ ಆದಮೇಲೆ
Yes, ಜಿಮ್ಮಿಗೆ ಬರ್ತಾ ಇದೀವಿ ಒಂದು 3 ಡೇಸ್ ಇಂದ.
ಎಸ್ ಏನು ಅದೇ ಹೋಗ್ತಿದ್ಯಾ, ಲಿಫ್ಟ್ ಹೋಗ್ತಿದ್ಯಾ? ಮೇಲೆ ಯಾರೋ ಪ್ರೆಸ್ ಮಾಡಿರ್ಬೇಕು, <laughs> ನಾವಿನ್ನೂ ಪ್ರೆಸ್ ಮಾಡಿರಲ್ಲ ಗೈಸ್.
ಮೇಲೆ ಹೋಗ್ತೀವಿ.
ಲಿಫ್ಟ್ ಅದೇ ಮೇಲೆ ಬಂದ್ಬಿಡ್ತು.
ಸೊ ಇವತ್ತು ಇದಾಗಿರುತ್ತೆ ನಮ್ಮ daily vlog.
So after long Saga in gym after long gap. Time ನೋಡಿ ಎಷ್ಟು,
7:30 7:30.
7:30 ಗೈಸ್. 6:30ಗೆ ಎದ್ದು ರೆಡಿ ಮಾಡಿಸ್ಕೊಂಡು ಮೇಡಮ್ ಅವ್ರನ್ನ 7:30ಗೆ.
ನಾನು ಇವ್ರ ಎದ್ದಾಡ್ಸೋದು guys.
ಅಲ್ಲ, ನೀನು ರೆಡಿ ಮಾಡಿಸ್ಕೊಂಡು ಹೇಳಿದ್ದು ನಾನು. 7:30ಗೆ ಜಿಮ್ ಬಂದೀವಿ guys. So after long gap and official welcome back to Saga Stories
Welcome back.
guys. ಕೆಳಗಡೆ ಸಿಕ್ಕಾಬಟ್ಟೆ ಕ್ರೌಡು ಗೈಸ್, ಏನೋ ಗೊತ್ತಿಲ್ಲ, 3-4 ದಿನದಿಂದ ಸಿಕ್ಕಾಬಟ್ಟೆ ಕ್ರೌಡ್ ಬರ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಮೇಲೆ ಈ ಡ್ಯಾನ್ಸ್ ಏರಿಯಾಗೆ ಬಂದು ವಾರ್ಮಪ್ ಮಾಡಿ 450 ಸ್ಕಿಪ್ಪಿಂಗ್ಸ್ ಮಾಡಿ ಮುಗಿಸಿದೀವಿ ಗೈಸ್. ಗಗನ ಫುಲ್ಲು ಸುಸ್ತಾಗ್ಬಿಟ್ಟಳೆ ವಾರ್ಮಪ್ ಮಾಡಿ. ನಾನು ಕೂಡ ಸ್ಕಿಪ್ಪಿಂಗ್ ಮಾಡಿದ್ರೆ ಬೆವರು ಹಿಡ್ದೋಗುತ್ತೆ ಬೇಗ. ಇನ್ನು ನೆಕ್ಸ್ಟು ಇನ್ನೂ ಮಾಡೋದು ಬೇಜಾನಿದೆ. ರೆಡಿನಾ ಮೇಡಮ್?
Ready.
Ready. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
Subscribe ಮಾಡಿ,
ಅಲ್ಲೇ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಪ್ಲೀಸ್ ಕ್ಲಿಕ್ ಮಾಡಿ. ಆ್ಯಂಡ್ ಯಪ್ಪ ಮುಗೀತು ಗೈಸ್.
ಸಪೋರ್ಟ್ ಮಾಡಿ.
ಟ್ರೆಡ್ಮಿಲ್ 10 ಮಿನಿಟ್ಸ್ ಮಾಡ್ತೀವಿ ಅಷ್ಟೇ. ಅವಳಲ್ಲಿ ನಾನಿಲ್ಲಿ, ಮಧ್ಯದ ವರ್ಕ್ ಆಗಲ್ಲ ಗೈಸ್, ಅದಕ್ಕೆ ಗ್ಯಾಪು, ಇಲ್ಲಾಂದರೆ ಅಕ್ಕಪಕ್ಕನೇ ಮಾಡ್ತಾಯಿದ್ವಿ. ಯಪ್ಪ ನಿಮಿಷ ಸ್ಪಿನ್ ಬೈಕು ಸೈಕ್ಲಿಂಗ್ ಮಾಡಿದ್ರೆ ನಾನು ಈ ಥರ ಕಾಣಿಸ್ತೀನಿ. ಫುಲ್ ಸ್ವೆಟ್ ಆಗ್ಬಿಟ್ಟಿದ್ದೀನಿ. ಗಗನಂಗೆ ಸ್ವೆಟ್ಟೇ ಆಗಲ್ಲ ಗೈಸ್. ಶೀಸ್ ಸ್ವೆಟ್ನ ಪಡ್ಕೊಬಂದಿಲ್ಲ ಇವಳು, ನಾವು ಪಡ್ಕೊಂಬಿಟ್ಟಿದ್ದೀವಿ, ಜಾಸ್ತಿನೇ ಪಡ್ಕೊಂಬಿಟ್ಟಿದ್ದೀವಿ. ಹಾಂ, 10 ನಿಮಿಷ ಆಯಿತು. ಈಗ ನೆಕ್ಸ್ಟು ಮುಂದಿನ ಕಾರ್ಯಕ್ರಮಗಳು ನೋಡಬೇಕು. ಏನು ಮಾಡ್ತೀಯಮ್ಮ? EFX ಮಾಡ್ತೀಯಾ? ಅದು ಮಾಡ್ತಾಳೆ. ನಾನು ವೆಯ್ಟ್ ಲಿಫ್ಟ್ ಮಾಡ್ತೀನಿ. ತುಂಬ ದಿನ ಆಗಿದೆ ವೆಯ್ಟ್ ಲಿಫ್ಟ್ ಎಲ್ಲ ಮಾಡಿ. ಬಾಯ್ ಬಾಯ್.
ಅವರು ನಮ್ಮ ಜಿಮ್ ಕೋಚ್. ಸೊ ಗೈಸ್, ನಾವು ವರ್ಕೌಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಹೆಂಗಿತ್ತಮ್ಮ ವರ್ಕೌಟ್? ಓಯ್.
ಚೆನ್ನಾಗಿತ್ತು ವರ್ಕೌಟ್.
ಸೊ ಇವಾಗ ನಾವು ತರಕಾರಿ ತಗೊಳಕ್ ಹೋಗ್ಬೇಕು ಗೈಸ್. ಅಡುಗೆ ಮಾಡ್ಬೇಕು ಮನೇಲಿ, ಏನು ಅಡುಗೆ ಇಲ್ಲ.
ಏನು ಅಡುಗೆ ಇಲ್ಲ ಇರಕ್ಕೆ ಏನು ಅಡುಗೆ ಇರುತ್ತಾ? ಅಡುಗೆ ಮಾಡ್ಬೇಕು.
ಅಲ್ಲ, ನಮ್ಮಲ್ಲಿ ಅಡುಗೆ ಮಾಡ್ಕೊಳ್ಳೋರು ಯಾರು ಇಲ್ವಲ್ಲ, ನಾವೇ ಅಡುಗೆ ಮಾಡ್ಬೇಕು. ಹೋಗಿ ತರಕಾರಿ ತಗೊಂಡು ಹೋಗ್ಬೇಕು. ಸೊ ಬನ್ನಿ ಗೈಸ್, let's. ಏನು ಮಾಡ್ತೀಯಮ್ಮ ಅಡುಗೆ? Have you decided?
ನುಗ್ಗೆಕಾಯಿ ಬೇಳೆ ಸಾಂಬಾರ್.
ನುಗ್ಗೆಕಾಯಿ, we have to buy ನುಗ್ಗೆಕಾಯಿ ಗೈಸ್. ತಗೊಂಡೋಗಿ ಅಡುಗೆ ಮಾಡಬೇಕು. ಬನ್ನಿ ಮಾರ್ಕೆಟ್ಗೆ ಹೋಗೋಣ. ನೋಡಿ ಗೈಸ್, ಹೆಂಗೆ ಓಡಿಸ್ತಾಳೆ ಗಾಡಿನ. ಹ್ಞೂ, ಅಯ್ಯಪ್ಪ, ಹುಯ್ ಹುಯ್. ಬ್ಯಾಗ್ ನೋಡಿ ಗೈಸ್, ಹಿಂಗೆ ಮೇಡಮ್. ಜಿಮ್ಗೆ ಜಿಮ್ ಬ್ಯಾಗೇ ತೊಗೋಬೇಕು ಅಂತ ಏನಿಲ್ಲ ನೋಡಿ. ಅಂತರ ಇವಳ ಥರ ನಾನೇ ಕೊಟ್ಟಿದ್ದ ಬ್ಯಾಗ್, ಈ ಬ್ಯಾಗ್ ಹಾಕೋ ಚೆನ್ನಾಗಿ ಕಾಣಿಸುತ್ತೆ ಅಂತ ಜಿಮ್ಗೆ ಸದ್ಯಕ್ಕೆ ಹಾಕೋತಿದ್ದಾಳೆ ಅಲ್ಲಮ್ಮ. ಈ ಬ್ಯಾಗ್ ಯಾರು ಹೇಳಿದ್ದಮ್ಮ ನಿಂಗೆ ಹಾಕು ಅಂತ?
ಸಚಿನ್ ಕುಮಾರ್ SR.
ಸರಿ, let's go to market.
ಬಿಸಿಲಿದೆ, ಆದ್ರೂ ಹನಿ ಆಗ್ತಾ ಇದೆ ಗೈಸ್.
ಮಳೆ ಹನಿ ಬೀಳ್ತಾ ಇದೆ. ನಾವು ಬಂದಿದ್ದೀವಿ ಈಗ ಮಾರ್ಕೆಟ್ಗೆ, ನಮ್ಮ ವಿಜಯನಗರ ಫೋರ್ ಸ್ಟೇಜಲ್ಲಿರೋ ಮಾರ್ಕೆಟ್ಗೆ. ಗಗನ್ ಅವರು ಒಂದೊಂದಾಗಿ ನೋಡಿಕೊಂಡು ಟೇಸ್ಟ್ ಮಾಡಿ ಟೇಸ್ಟ್ ಮಾಡಿ ನುಗ್ಗೆಕಾಯಿನ ಚೂಸ್ ಮಾಡ್ತಾಯಿದ್ದಾರೆ. ತುಂಬ ದಿನ ಆದಮೇಲೆ ನುಗ್ಗೆಕಾಯಿ ಸಾಂಬಾರು ಗೈಸ್. ನಮ್ಮ ಮನೇಲಿ ಬರೀ ನಾನ್ ವೆಜ್ಜೇ ಮಾಡೋದು ಅಂತ ಅನ್ಕೋಬೇಡಿ, ವೆಜ್ಜು ಮಾಡ್ತೀವಿ ಇವತ್ತು. ವೆಜ್
ಮಾಡಿರಲಿಲ್ಲ ನಾವು ಎಷ್ಟೊಂದು ದಿನದಿಂದ.
ಹೌದು, ನಮ್ಮ ಮನೇಲಿ ಮಾಡಿಲ್ಲ, ಹೊರಗಡೆ ಹೋದಾಗ ಮಾತ್ರ ತಿಂತಾ ಇದ್ದಿದ್ದು. ಸೊ ವೆಜ್ಜು ಮಾಡಿ ನೀವು ವೆಜ್ ರೆಸಿಪಿ ತೋರಿಸಿ ಅಂತ ತುಂಬ ಜನ ಕಮೆಂಟ್ ಹಾಕ್ತಿದ್ರಿ. ನಾವು ನಾನ್ ವೆಜ್ ತಿನ್ನಲ್ಲ ಅಂತ ಕಮೆಂಟ್ ಹಾಕಿದ್ರಮ್ಮ.
ಹೌದಾ?
ಹ್ಞೂ, ನಾವು ವೆಜ್ ಅವರು ಅಂದರೂ ನಿಮ್ಮ ವಿಡಿಯೋ ನೋಡ್ತೀವಿ, ವೆಜ್ ಅಡುಗೆನೂ ಮಾಡಿ ಅಂತ. ಇವತ್ತು ನುಗ್ಗೆಕಾಯಿ ಮಾಡೋದು ತೋರಿಸ್ಬಿಡಮ್ಮ, ನುಗ್ಗೆಕಾಯಿ ಸಾಂಬಾರು ಹೆಂಗೆ ಮಾಡ್ತೀಯ ಅಂತ.
ಅವರಿಗೆ ಗೊತ್ತಿರುತ್ತೆ ವೆಜ್ ಅವರು ವೆಜ್ಜಲ್ಲಿ ಎಷ್ಟು ಇನ್ನೂ ಪರಿಣಿತರಾಗಿರ್ತಾರೆ.
ಅಂದರೆ ಸುಮ್ಮನೆ ನಾವು ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀವಿ ಒಂದ್ಸಲ, ಜಾಸ್ತಿ ತೋರಿಸಲ್ಲ, ಸ್ವಲ್ಪ ತೋರಿಸ್ತೀವಿ. ಅದಕ್ಕೆ ಮುಂಚೆ ಬೇಕಾಗಿರೋ ತರಕಾರಿ ತಗೋತೀವಿ. ಸಾಕಮ್ಮ ಅಷ್ಟೇ?
ನುಗ್ಗೆಕಾಯಿ, ಆಲೂಗಡ್ಡೆ ಒಂದೇ ಬ್ಯಾಗ್.
ಅಲ್ಲ, ನುಗ್ಗೆಕಾಯಿ ಅಷ್ಟೇ ಸಾಕಾ? ಬೀಟ್ರೋಟ್ ತಗೋತೀವಿ, ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಚಪಾತಿಗೆ. ಆ್ಯಂಡ್ ಮುಂದಿನ ಕಾರ್ಯಕ್ರಮ ಆಲೂಗಡ್ಡೆ.
ಆಲೂಗಡ್ಡೆ ಬದನೆಕಾಯಿ ತಗೊಳ್ಳೋಣ.
ತಗೋ.
Carrot beans.
ನಮಗೇನು ಐಡಿಯಾ ಇಲ್ಲ, ನಿಂಗೆ ಏನು ಬೇಕೋ ಅದು ತಗೊಮ್ಮ. ಮಿಕ್ಸ್ ತರಕಾರಿ ತಗೋತಿದ್ದೀವಿ ಗೈಸ್. ಕಾಲು ಕೆಜಿ ಆಲೂಗಡ್ಡೆ, ಎಲ್ಲ ಕಾಲು ಕಾಲು ಕೆಜಿ, ಕಾಲು ಕೆಜಿ ಬೀನ್ಸಿ ಅಲ್ಲ. ಯಾವ ತರಕಾರಿಗೂ ಬೇಜಾರಾಗಬಾರ್ದು ಅಂತ ಎಲ್ಲ ಈಕ್ವಲಾಗಿ ತಗೋತಾ ಇದ್ದೀವಿ.
ಬೇಡ ಅಂದರೆ
ಹಾಕಿ ಹಾಕಿ, ಪರವಾಗಿಲ್ಲ. ಆಂಟಿ ಈಕ್ವಾಲಿಟಿ ಕಾಪಾಡೋಣ ಅಂತ ಅಷ್ಟೇ ಹಾಕ್ತವ್ರೆ.
ಇದೊಂದು 50, 10, 60.
ಅವ್ರು ಎಷ್ಟು ಹೇಳ್ತಾರೆ ಅಷ್ಟೇ ದುಡ್ಡು. ನಮ್ಮ ಏರಿಯಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಮಾಡ್ಬಿಟ್ಟಾರೆ ಗೈಸ್. ನಾವು ಬ್ಯಾಗ್ ತಂದಿಲ್ಲ, ಮರ್ತ್ಕೊಬಿಟ್ಟಿದ್ದೀವಿ. ಅದಕ್ಕೆ ಗಗನ ಜಿಮ್ ಬ್ಯಾಗ್ನ ತ್ಯಾಗ ಮಾಡಿ ಅದಕ್ಕೆ ತರಕಾರಿ ಹಾಕ್ಸ್ಕೊತಿದ್ದಾಳೆ.
ಡಿಕ್ಕಿಲಿ ಒಂದು ಬ್ಯಾಗ್ ಇಟ್ಟಿರ್ತೀನಿ ಗೈಸ್, ಹಾಕ್ಬಿಟ್ಟವ್ರೆ.
ತೆಗೆದಾಕಿ ಯಾವಾಗ ಮಿಸ್ ಆಗಿ ತೆಗೆದಾಕ್ಬಿಟ್ಟಿದ್ದೀವಿ. ನಡಿ ಈಗ.
ಪೇ ಮಾಡ್ದಾ ಆಂಟಿ?
ಹಾಂ,
ಆಗಿದೆ.
ಅವ್ರಿಗೆ ಗೊತ್ತಾಗತ್ತೆ ನಡಿಯವ, ಇನ್ನೇನು ಹೇಳೋದು ಬೇಡ. ಈಗ ನಾವು ನಂದಿನಿ ಕೇಂದ್ರಕ್ಕೆ ಹೋಗಿ ಹಾಲು ತಗೋಬೇಕು. ಗೈಸ್, ಜಿಮ್ಮಿಂದ ಬಂದ್ವಿ. ಜಿಮ್ಮಿಂದ ಬಂದರೆ ಅಷ್ಟೇ ಮುಗಿಯಲ್ಲ ಕೆಲಸ. ಗಗನ ಪಾತ್ರೆ ತೊಳಿತಾ ಇದ್ದಾಳೆ. ನಾನು ಬೀಯಿಂಗ್ ಅ ಮಿಸ್ಟರ್ ಶೆಫ್, ಮನೆಯ ಶೆಫ್ ಆಗಿ, ಮೈನ್ ಶೆಫ್ ಆಗಿ ಓಟ್ಸ್ ಮಾಡ್ಬೇಕು ಗೈಸ್. ಅದೊಂದೇ ಬರೋದು ನನಗೆ. 16 ನ್ಯಾಯಯುತವಾಗಿ ಮಾಡೋಣ. ಓಟ್ಸ್ ಮಾಡಬೇಕು ತಿಂಡಿಗೆ. ಆ್ಯಂಡ್ ಓಟ್ಸ್ ಯಾಕೆ ಗೊತ್ತಾ ಗೈಸ್, ನಮ್ಮನೇಲಿ ನೋಡಿ ಎಂಥ ಬಾಳೆಹಣ್ಣಿದೆ, ಇಷ್ಟು ಬಾಳೆಹಣ್ಣಿದೆ ನಮ್ಮ ಮನೇಲಿ. ಅದು ಎಲ್ಲಿಂದ ಬಂತಮ್ಮ?
ಅದು ನಮ್ಮ ಸಾತ್ಗಳ್ಳಿ ಮರ ಹತ್ರ, ಮನೆ ಹತ್ರ ಮರ ಗಿಡ ಹಾಕಿದ್ವಿ.
ಮನೆ ಹತ್ರ ಏನು ನಮ್ಮತ್ತೆ ಅಂದರೆ ಗಗನವರಮ್ಮ ನಾನು ರೈತ ಮಹಿಳೆ ಆಡ್ಬಿಟ್ಟು ಪಕ್ಕದ ಸೈಡಲ್ಲಿ ಬಾಳೆ ಗಿಡ ಬೆಳೆಸಿದ್ರು ಗೈಸ್. ಅದರಲ್ಲಿ ಬಾಳೆಗೊನೆ ಬಿಟ್ಟಿತ್ತು. ಅದು ನಾನು ಲಾಸ್ಟ್ ಟೈಮ್ ನಾನೇ ಕಟ್ ಮಾಡಿಕೊಟ್ಟಿದ್ದು. ಅದಕ್ಕೆ ನೀವೇ ತಗೊಂಡೋಗಿ ಅಂತ ಅಂದರು. Because ಎಲ್ಲ ಕಡೆ ಹಬ್ಬ ಹಣ್ಣುಗಳು ಜಾಸ್ತಿ ಇತ್ತು, ಅದಕ್ಕೆ ನಾವು ತೊಗೊಬಂದಿದ್ವಿ. ಕಾಯಿ ತೊಗೊಬಂದಿದ್ವಿ, ಗೊತ್ತಿಲ್ಲ ಒಂದು ಗೊನೆ ಇದೆ, ಎಲ್ಲರಿಗೂ ಕೊಟ್ಟು ಖಾಲಿ ಮಾಡಬೇಕು.
ಈಗ ಅದೇಂಗ್ ಖಾಲಿ ಮಾಡೋದಂತ ಗೊತ್ತಿಲ್ಲ.
ನಾವೇ ಒಂದು ಗೊನೆನ ಖಾಲಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಓಟ್ಸ್ ಮಾಡ್ಕೋತಾ ಇದ್ದೀವಿ. ಬನ್ನಿ ಓಟ್ಸ್ ಮಾಡೋಣ. ಅಲ್ಲಿ ತನಕ ಗಗನ ಪಾತ್ರೆ ತೊಳೆದು ಹಾಕ್ಬಿಟ್ರೆ. ಗೈಸ್, ಇವಾಗ ಓಟ್ಸ್ ಮತ್ತು ಸೈಡಲ್ಲಿ ಮೊಟ್ಟೆ ಬೇಯಿಸ್ಕೊತಾ ಇದ್ದೀವಿ ಪ್ರೋಟೀನ್ ಸೋರ್ಸ್ಗೆ. 4 ಮೊಟ್ಟೆ, 2 ನನಗೆ, 2 ಗಗನಿಗೆ. Okay, equal equal share. ನನ್ನ ಕಡೆ ಓಟ್ಸ್ ರೆಡಿ ಆಗ್ತಿದೆ, ಆಲ್ಮೋಸ್ಟ್ ರೆಡಿಯಾಗಿದೆ. ಆ್ಯಂಡ್ ಅದಕ್ಕೆ ಸೈಡಲ್ಲಿ ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದು ನನ್ನ ಬೌಲು, ಇದು ಗಗನನ ಬೌಲು. ಅವಳಿಗೆ ಒಂದು ಬಾಳೆಹಣ್ಣು, ಅವಳು ಜಾಸ್ತಿ ಬಾಳೆಹಣ್ಣು ತಿನ್ನಲ್ಲ. ಸೊ ನಾನೊಂದು 2ರಿಂದ 3 ಹಾಕ್ಕೊಂಡಿದ್ದೀನಿ. ಸೊ ಓಟ್ಸ್ ಬೇಯ್ತಿದ್ದಂಗೆ ಬೌಲ್ಗೆ ಹಾಕ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡಿದ್ರೆ ಓಟ್ಸ್ ರೆಡಿ. ತಿಂಡಿ ಮಾಡೋದು ಜಸ್ಟ್ 10 ಮಿನಿಟ್ಸ್ ಬ್ರೇಕ್ಫಾಸ್ಟ್ ಇದು, ಈಸಿ ಆ್ಯಂಡ್ ಹೆಲ್ದಿ. ಓಕೆ,
ಆದ್ರೆ ಇನ್ನೊಂದು ಒಂದ್ ಗಂಟೆ ಅಷ್ಟೊತ್ತಿಗೆ ನಾನು ಊಟ ಕೊಟ್ಟಿಲ್ಲ ಅಂದ್ರೆ ಸಚಿನ್ ಸಚಿನ್ ಆಗಿರೋದು.
ಸಚಿನ್ ಸಚಿನ್ ಆಗಿರಲ್ಲ, ಸಚಿನ್ ನೋಡಿ ಅವರಾಗಿರ್ತಾರೆ. ಓ, ಈಗ ನುಗ್ಗೆಕಾಯಿ ತಂದಿರಲ್ಲ, ಅಡುಗೆ ಬೇಗ ಮಾಡ್ತಾರೆ ಇವತ್ತು. ಮುದ್ದೆ, ನುಗ್ಗೆಕಾಯಿ ಬೇಳೆ ಸಾಂಬಾರು ತುಂಬ ತಿಂದು ತುಂಬ ದಿನ ಆಗಿದೆ. ವೆಯ್ಟಿಂಗ್ ಫಾರ್ the ಅಡುಗೆ. ಗೈಸ್, ಏಥರ್ ಬಂದಮೇಲೆ ಎನ್ಫೀಲ್ಡ್ ತೆಗೆಯೋದೇ ಬಿಟ್ಬಿಟ್ಟಿದ್ದೀನಿ ಗೈಸ್. ಸೊ ಅದಕ್ಕೆ ಎನ್ಫೀಲ್ಡ್ನ ಆನ್ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿರಲಿ, ಬ್ಯಾಟ್ರಿ ಇಲ್ಲ, ಬ್ಯಾಟ್ರಿ ಹೊಗೆ ಆಗಿಬಿಡುತ್ತೆ, ಬ್ಯಾಟ್ರಿ ಗಾನ್ ಕೇಸ್ ಆಗಿಬಿಡುತ್ತೆ ಅಂತ ಆನ್ ಮಾಡಿ ಬಿಟ್ಟಿದ್ದೀನಿ. ಗೇರ್ಗೆ ಹಾಕಿಬಿಟ್ಟಿದ್ದೀನಿ, ಸ್ವಲ್ಪ ಮೂಮೆಂಟ್ ಆಗಿ ಬ್ಯಾಟ್ರಿಯಲ್ಲಿ ಚೆನ್ನಾಗಿರಲಿ ಅಂತ. ತೆಗಿಬೇಕು, ತೆಗಿಯೋಕ್ಕಾಗಿಲ್ಲ, ಎಲ್ಲೂ ಹೊರಗಡೆ ತುಂಬ ದೂರ ಹೋಗಿಲ್ಲ. ಊರಿಗೆ ಈ ಸಲ ಏತರಲ್ಲೇ ಹೋಗಿ ಬಂದ್ವಿ. ಇದನ್ನ ಎಲ್ಗಾರು ತೆಗಿಬೇಕು ಗೈಸ್, ತೆಗಿಯೋಕೆ ಎಲ್ಲರೂ ಹೋಗ್ಬೇಕು, ಶಾರ್ಟ್ ಟ್ರಿಪ್ಪು. ನೋಡೋಣ ಯಾವಾಗ ತೆಗಿಯೋಕೆ ಟೈಮ್ ಬರುತ್ತೋ ಗೊತ್ತಿಲ್ಲ.
ಎನ್ಫೀಲ್ಡು ಪಾಪ ನನ್ನ ಅವಾಗಿಂದ ನನ್ನ ಫೇವ್ರೇಟ್ ಗಾಡಿ, ಬಟ್ ಇವಾಗ ಅಷ್ಟು ಓಡಿಸ್ತಾ ಇಲ್ಲ. ಗೈಸ್, Saga Stories ಕಡೆಯಿಂದ ನುಗ್ಗೆಕಾಯಿ ಸಾರು ಮಾಡುವ ವಿಧಾನವನ್ನು ಗಗನ್ ಅವರು ತಿಳಿಸ್ಕೊಡ್ತಾ ಇದ್ದಾರೆ.
ಇಲ್ಲ ಗೈಸ್, ನಿಮ್ಗೆ ಬರುತ್ತೆ. ನಾನು ಇವಾಗ ಚಿಕ್ಕ ಪಾಪು ಕಲ್ತಿರೋದ್ರಲ್ಲಿ.
ಚಿಕ್ಕ ಪಾಪು ಕಿಚನಲ್ಲಿ ಅಂದರು ಹೆಂಗೆ ಮಾಡ್ತೀವಿ ನಾವು, ಹೆಂಗೆ ಮಾಡ್ತೀವಿ? ಎಣ್ಣೆ ಹಾಕೋತೀವಿ, ಎಣ್ಣೆಗೆ ಸಾಸಿವೆ ಹಾಕೋತೀವಿ, ಆಮೇಲೆ ಬೇಕಾಗಿರೋ ಏನು ತರಕಾರಿ ಹಾಕ್ತಾಯಿದ್ದೀಯಮ್ಮ ಸಾಂಬಾರಿಗೆ?
ಆಲೂಗಡ್ಡೆ, ಬದನೆಕಾಯಿ, ನುಗ್ಗೆಕಾಯಿ ಅಷ್ಟು.
ಅಷ್ಟೇ. ನುಗ್ಗೆಕಾಯಿ ಸಾಂಬಾರಿಗೆ ನುಗ್ಗೆಕಾಯಿ ಹಾಕ್ಲೇಬೇಕು. ಆಲೂಗೆಡ್ಡೆ, ಬದನೆಕಾಯಿ is the extra ತರಕಾರಿ. ಈರುಳ್ಳಿ, ಕರಿಬೇವು, ಸಾಸಿವೆ ಹಾಕಿ ಒಗ್ಗರಣೆ ಹಾಕೋತಾ ಇದ್ದಾಳೆ.
ಒಗ್ಗರಣೆ.
ಅಮ್ಮ, ಖಾರ ರುಬ್ಕೋಬೇಕಾ?
ಖಾರ ರುಬ್ಕೋಬೇಕು. ಖಾರಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮ್ಯಾಟೊ, ಆಮೇಲೆ ಸ್ವಲ್ಪ ಕಾಯಿ, ಇದು ಅದೆಲ್ಲ ಹಾಕಿಲ್ಲ, ಕಾಯಿ, ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ ಹಾಕೊಂಡು ಲೈಕ್ ನಾರ್ಮಲ್ ಮಟನ್ ಮಸಾಲ ಥರನೇ ರೆಡಿ ಮಾಡ್ಕೊಂಡಿದ್ದೀನಿ.
ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಗೈಸ್, ವೆಜ್ ಮಾಡ್ತಾಯಿದ್ರು, ಇಲ್ಲೂ ಮಟನ್ ಮಸಾಲ ಅಂತ ಇದ್ರಲ್ಲ, ಇವ್ರಿಗೇನು ಬುದ್ಧಿ ಇಲ್ವಾ ಅಂತ ಬೈಕೋಬೇಡಿ. ಹಲೋಮ್ಮ,
ಮಸಾಲ ಹಂಗೆ
ಮಟನ್ ಮಸಾಲ ಅಲ್ಲ ಇದು, ನುಗ್ಗೆಕಾಯಿ ಸಾರು ಮಸಾಲ ಗೈಸ್, ಆ ಥರ ಅಂತ ಹೇಳಿದ್ದಷ್ಟೇ.
ಅದಕ್ಕೂ ಹಂಗೆ ರೆಡಿ ಮಾಡ್ಕೋತೀವಿ ನಾವು. ಆ್ಯಂಡ್ ಎಲ್ಲದಕ್ಕೂ ಹಂಗೆ ಮಾಡ್ತೀನಿ ಗೈಸ್. ಮಾಮೂಲಿ ಬೇಳೆ ಸಾರು ಮಾತ್ರ ನಾನು ರುಬ್ಬಲ್ಲ ಏನುವೆ. ಆ್ಯಂಡ್ ಬೇಳೆ ಸಾರು ಪುಡಿ ಹಾಕ್ತೀನಿ, ಬೇರೆದಕ್ಕೆಲ್ಲ ಖಾರದ ಪುಡಿ, ಧನಿಯಾ ಪುಡಿ ಹಾಕ್ತೀನಿ. ಈಗ ಅದಾದ್ಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋಂತಹ ನುಗ್ಗೆಕಾಯಿ, ಬೀನ್ಸ್, ಏನು ಬದನೆಕಾಯಿ, ಆಲೂಗಡ್ಡೆನ ಹಾಕಿದ್ದೀನಿ.
ನುಗ್ಗೆಕಾಯಿನ ಹಾಕ್ಕೊಂಡಿದ್ದಾಳೆ.
ಸ್ವಲ್ಪ ಅರಿಶಿನ,
ಇದನ್ನ ಫ್ರೈ ಮಾಡಿ ಖಾರ ಹಾಕಿದ್ರೆ ಮುಗೀತು, ಸಾಂಬಾರು ರೆಡಿ.
ಸ್ವಲ್ಪ ಉಪ್ಪು ಹಾಕಿ, ಖಾರ ರುಬ್ಕೊಂಡಿರೋದು ಹಾಕಿ ಕೂಗಿಸ್ಬಿಡ್ತೀನಿ.
ಅಷ್ಟು.
ಬೇಳೆ ಬೇಳೆ
ಬೇಳೆ ಹೆಂಗ, ಬೇಳೆನೇ ಇಂಪಾರ್ಟೆಂಟು. ಅದಾಕಿ ಕೂಗ್ಸಿದ್ರೆ ಆಗೋಯ್ತಲ್ಲ ಸಾಂಬಾರು. ಇಷ್ಟು ಕೆಲಸ ಮಾಡೋಕ್ಕೆ ಆಗಮ್ಮ ಹಂಗಾಡ್ತೀಯ? ನಾನು ಮಾಡಲ್ಲ ಸಾಂಬಾರು ಮಾಡಲ್ಲ ಅಂತ. ಈಸಿ
ನಾನು ಯಾವಾಗ ಸಾಂಬಾರು ಮಾಡಲ್ಲ ಮಾಡಲ್ಲ ಅಂತೀನಿ.
ಈಸಿ ಜಾಬ್ ಅಲ್ವಾ? ನೋಡೋಕ್ಕಷ್ಟೇ ಈಸಿ ಗೈಸ್, ಮಾಡೋಕ್ಕೆ ಕಷ್ಟ. ನನಗೂ ಗೊತ್ತು, ನಾವು ಬ್ಯಾಚುಲರ್ದಾಗಿದ್ದಾಗ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಸುತ್ತಿದ್ವಿ, ಅಲ್ದಿದ್ವಿ, ಸಾಂಬಾರೆಲ್ಲ ಮಾಡ್ಕೊಳ್ಳೋಕ್ಕೆ ಆಯ್ತಾ ಇರಲಿಲ್ಲ. It's very difficult job sambar ಮಾಡ್ಕೊಳ್ಳೋದು. ಆಮೇಲೆ ಚೆನ್ನಾಗಿ ಬರಬೇಕಲ್ಲ, ಅದು ಮೇಯ್ನ್ ಥಿಂಗು. ಹೆಂಗೆ ಬೇಕಂಗೆ ಮಾಡೋಕ್ಕಾಗಲ್ಲ, ನೀಟಾಗಿ ಕರೆಕ್ಟಾಗಿ ಹಾಕಬೇಕು, ಆವಾಗಲೇ ಸಾಂಬಾರು ಸಖತ್ತಾಗಿ ಆಗೋದು. ಇವಾಗ ಅರಿಶಿನ ಪುಡಿ ಹಾಕ್ತಿದ್ದಾಳೆ, ಅರಿಶಿನ ಉಪ್ಪೆಲ್ಲ ಹಾಕಾಯ್ತು. ಇದೆಲ್ಲ ಹಾಕಿ ಕೂಗ್ಸ್ಕೊಳ್ಳೋದಮ್ಮ ಅಷ್ಟೇನಾ?
ಕೂಗ್ಸ್ಕೊಳ್ಳೋದಷ್ಟೇ.
ಮುಂದ
ಬೇಳೆ ಹಾಕಿದ್ದೀನಿ ಗೈಸ್, ಸ್ವಲ್ಪ ಫ್ರೈ ಮಾಡಿದ್ದೀನಿ.
ಏ
ಆ್ಯಂಡ್ ಇದು ರುಬ್ಬಿರೋ ಮಸಾಲ.
ರುಬ್ಬಿ ಕೊಡಪ್ಪ ರಾಜು ಅಂತ ಆವಾಗಲೇ ನನಗಂದ್ಲು ಗೈಸುಳು, ಆದರೆ ನಾನು ರುಬ್ಕೊಡ್ಲಿಲ್ಲ, ಅವಳೇ ರುಬ್ಕೊಂಡು.
ಆಮೇಲೆ ಇದಕ್ಕೆ ಎಷ್ಟು ಬೇಕು ನೀರು ಹಾಕ್ಬಿಟ್ಟು ಉಪ್ಪು ಕರೆಕ್ಟಾಗಿ ಹಾಕಿದೀವ ಇಲ್ವಾ ಟೆಸ್ಟ್ ಮಾಡಿಕೊಂಡು 2ರಿಂದ 3 ವಿಜಿಲ್ ಕೂಗ್ಸಿದ್ರೆ ನುಗ್ಗೆಕಾಯಿ ಸಾಂಬಾರ್ ರೆಡಿ.
ಸಾಂಬಾರ್ ರೆಡಿ.
ನಾವ್ ಹಿಂಗೆ ಮಾಡ್ಕೊಳ್ಳೋದು, ನಿಮ್ ಕಡೆ ಹೆಂಗ್ ಮಾಡ್ಕೋತೀರಾ ಹೇಳಿ.
ಡಿಫ್ರೆಂಟ್ ಆಗಿದ್ರೆ ಹೇಳಿ,
ಆಮೇಲೆ ಒಂದ್ ಸ್ವಲ್ಪ ಟಿಪ್ಸ್ ಇದ್ರೆ ಕೊಡಿ, ಬೇರೆ ಏನಾದ್ರು ಚೇಂಜ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದಾದ್ರೆ.
ಇನ್ನೂ ಸಖತ್ತಾಗಿರೋ ಥರ ಇದ್ದರೆ ಮಾತ್ರ ಹೇಳಿ ಗೈಸ್. ಬಿಡದೆ ಟ್ರೈ ಮಾಡ್ತೀನಿ ಗಗನ ಹತ್ರ.
ನಾನು ಟ್ರೈ ಮಾಡ್ತೀನಿ. <laughs> ನಾನೇ ಟ್ರೈ ಮಾಡಲ್ಲ, ಸಚಿನ್ ಟ್ರೈ ಮಾಡಲ್ಲ.
ಗೈಸ್, ನುಗ್ಗೆ ಸಾಂಬಾರ್ಗೆ ಅಷ್ಟೇ ಮುಗಿಯಲ್ಲ, ಈಗ ಮುದ್ದೆ ಮಾಡಬೇಕು. That is the main task.
ಅದೇ ಟೈಮ್ ತಗೊಳ್ಳೋದು.
ನನಗೆ ಎಷ್ಟಪ್ಪ ಮುದ್ದೆ ಬೇಕಮ್ಮ?
ಆನೆ ಅಭಿಮನ್ಯು ತಿಂತಲ್ಲ,
ತೋರ್ಸು ಕೈಯಲ್ಲಿ ನೋಡೋಣ, ಎಷ್ಟಪ್ಪ ಮುದ್ದೆ ತಡ್ತೀಯ ನನಗೆ?
ಇಷ್ಟು ದಪ್ಪ ಬೇಕು.
ಏ, ಅದಕ್ಕಿಂತ ಚಿಕ್ಕದು. ಗೈಸ್, ನಾವೇನು ಗೊತ್ತಾ, ಮಧ್ಯಾಹ್ನ ರೈಸ್ ಸ್ಕಿಪ್ ಮಾಡೋದು ಕಲ್ತಿದ್ದೀವಿ. ಅಂದರೆ ಮುದ್ದೆ ಮಾತ್ರ ತಗೋತಾ ಇದೀವಿ. ರೈಸು ರಾತ್ರಿ ಯಾವಾಗ ತಿನ್ನೋಣ ಅಂದ್ಬಿಟ್ಟು ಒಂದು ಮುದ್ದೆ ಇಷ್ಟಪ್ಪ ಮುದ್ದೆ ತಿಂದರೆ ಊಟ ಮುಗೀತು, ಬೇರೆನೂ ಕೇಳಿಸೋದೆಲ್ಲ, ಹೊಟ್ಟೆನೂ ಹಸಿಯಲ್ಲ ಗೈಸ್. ಮುದ್ದೆ ಸಿಕ್ಕಾಪಟ್ಟೆ ಎನರ್ಜಿ ಕೊಡುತ್ತೆ, ಸಿಕ್ಕಾಪಟ್ಟೆ ನಾವು ಸ್ಟ್ಯಾಮಿನಾ ಇರುತ್ತೆ ಮುದ್ದೆ ತಿಂದ್ಬಿಟ್ರು ಅಂತ. ದಪ್ಪ ಮುದ್ದೆ ತಿಂದರೆ.
ನನಗೆ ಗ್ರೇಟ್ ಅನ್ಸುತ್ತೆ ಗೈಸ್. ನಮ್ಮ ಅಪ್ಪಂಗೆ ಮುದ್ದೆ ಮಾಡ್ಬೇಕು ಅಂತ ಕಲ್ತಿದ್ದು, ನಮ್ಮಪ್ಪ ಇಷ್ಟು ಚಿಕ್ಕ ಮುದ್ದೆ ತಿಂತಾರಷ್ಟೇ, ಇಷ್ಟಿದ್ದ. ಸಚಿನ್ಗೆ ಇಷ್ಟು ದಪ್ಪ ಮುದ್ದೆ ಕಟ್ಟೋ ಅಷ್ಟೊತ್ತಿಗೆ ಸಾಕೆ ಆಗಲ್ಲ, ಅದು ಪ್ಲೇಟು ಕಟ್ಟೋ plate.
I am a ಮುದ್ದೆ ಲವರ್ ಗೈಸ್. ನಮ್ಮ ಅಪ್ಪನಿಂದ ಕಲ್ತಿರೋದು. ಮುದ್ದೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅನ್ನ ಬೇಕಾದ್ರೆ ಬಿಟ್ಬಿಡ್ತೀವಿ, ಮುದ್ದೆ ಅಂತೂ ಇರಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಮುದ್ದೆ ತಿರಿಯೋ ಅಂತ ಹೆಂಡ್ತಿನೇ ಕಟ್ಕೊಂಡಿದ್ದೀನಿ ಅಂತ ನನಗೆ ತುಂಬ ಖುಷಿ ಇದೆ. ಬ್ರೋ, ಕೈ ಕೊಡಿ. Thank you
Welcome.
guys. ಬ್ರೇಕ್ಗೆ ಬಾದ್ ಅಡುಗೆ ಎಲ್ಲ ರೆಡಿ, ಅಡುಗೆ ರೆಡಿ ಅಂತ ನಾವು ಕಿಚನಲ್ಲಿ ಹಾಜರ್. ಕಾರಣ ಗಗನ ನನಗೋಸ್ಕರ ಮುದ್ದೆ ತಿರಿತಾ ಇದ್ದಾಳೆ. ಅದು ನಿನ್ಗಮ್ಮ?
ನಿಮಗಿಲ್ಲ,
ನನಗೆ ಇವಾಗ ಬರುತ್ತೆ ದೊಡ್ಡ ಮುದ್ದೆ.
ತುಂಬಾ ದೊಡ್ಡದೇನಲ್ಲ ಗೈಸ್, ಕಣ್ಣಾಕ್ಬೇಡಿ, ಆಮೇಲೆ ನಿಮ್ಗೆಲ್ಲ ಕಣ್ಣಾಗ್ಬಿಡ್ತಾರೆ.
ಓ ಹೋ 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 ಹೋ, ಬಿಸಿ ಬಿಸಿ ಮುದ್ದೆ ತಿರಿತಾ ಇದ್ದಾಳೆ ಗೈಸ್. ಲವ್ ಮಾಡ್ಬೇಕಾದ್ರೆ ಮುದ್ದೆ ಕಲ್ತ್ಕೊಂಬ ಮುದ್ದೆ ಕಲ್ತ್ಕೊಂಬ ಅಂತಿದ್ದೆ. ಅದು ಎಷ್ಟೊತ್ತು ಕಲ್ತ್ಕೋತೀನಿ ಕಲ್ತ್ಕೋತೀನಿ ಅಂತಿದ್ದು, ಆ ಹೇಳ್ದಂಗೆ ಕಲ್ತ್ಕೊಬಿಟ್ಲು ಗೈಸ್.
ಅರೆ ಸಚಿನ್ ಡೌಟ್ ಇತ್ತು ಗೈಸ್, ನಾನು ಕಲಿತೀನೋ ನಾನು ಟ್ರೈ ಮಾಡ್ತೀನೋ.
ಡೌಟ್ ಇತ್ತು, ಮುದ್ದೆ ನಿಜ ನಿಜ ಮುದ್ದೆ ತಿರಿತಾಳೆ ಇವಳು, ಅಷ್ಟು ಬಿಸಿ ಬಿಸಿ ಮುದ್ದೆ ತಿರಿತಾಳೆ ಇವಳು, ಇವಳಿಗೆಲ್ಲ ಆಗುತ್ತಾ ಅಂತೆಲ್ಲ ಅಂದ್ಕೊಂಡಿದ್ದೆ. But she is really doing it for me. I am very happy. Thank you. ರೆಡಿನಾ?
What are you doing for me?
Whole life I am sacrificing my whole life for you.
Sacrificing?
No, I am living my life for you bro. ಅಷ್ಟೇ. ಸುಡ್ತಾ ಉಂಟಮ್ಮ? ನಾನು ಒಂದಿನೂ ತಿರ್ದಿಲ್ಲ, ಹೆಂಗೈತೆ ಅನ್ನೋದು ಐಡಿಯಾ ಇಲ್ಲ ನನಗೆ. ನಾನು ಇನ್ನೂ ಸ್ನಾನ ಮಾಡಿ ಫ್ರೆಶ್ ಆಗಿಲ್ಲ ಗೈಸ್. ಬೆಳಗ್ಗೆನೇ ಸ್ವಲ್ಪ ಕೆಲಸಗಳಿತ್ತು, ಮಾಡ್ಕೋತಾ ಇದ್ದೆ. ಆ್ಯಂಡ್ ಸಂಜೆ 3 ಗಂಟೆ ಮೇಲೆ ಹೊರಗಡೆ ಹೋಗಬೇಕು, ಅದಕ್ಕೆ ಆವಾಗ ಫ್ರೆಶ್ ಆಗಿ ಒಟ್ಟಿಗೆ ಹೊರಗೆ ಹೋಗೋಣ ಅಂತ ಇವಾಗ ಊಟ ಮಾಡ್ಕೋತಾ ಇದ್ವಿ. ಬೆಳಗ್ಗೆ ಓಟ್ಸ್ ತಿನ್ನೋದ್ರಿಂದ 1:30 2 ಗಂಟೆ ಒಳಗೆಲ್ಲ ಊಟ ಮಾಡೋಣ ಅಂತ ರೆಡಿ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. And as usual sambar ready. Gagana ಅವರ ಸ್ಪೆಷಲ್ ನುಗ್ಗೆಕಾಯಿ ಸಾಂಬಾರು ರೆಡಿ ಗೈಸ್. ನೋಡಿ ನುಗ್ಗೆಕಾಯಿ ಬರೀ ನಾನ್ ವೆಜ್ ಅಂತ ಅನ್ಕೋಬೇಡಿ. ನೋಡಿ, ಸಾಗಾ ಸ್ಟೋರೀಸ್ ಕಡೆಯಿಂದ ವೆಜ್ ಊಟನೂ ಮಾಡ್ತಾ ಇದೀವಿ, ನಿಮ್ಗೆ ತೋರಿಸಿದೀವಿ. ಕೈಸುಳು ಯಾವಾಗಲೂ ಒಂದು ಮುದ್ದೆ ಮಾಡ್ತಾಳೆ, ಕೊನೆಯಲ್ಲಿ ಮಿಕ್ಕಿದೆಲ್ಲ ಒಂದು ಚಿಕ್ಕ ಮುದ್ದೆ. ಅದೇನಮ್ಮ ದೃಷ್ಟಿ ಆಗ್ಬಾರ್ದು ಅಂತ ನನಗೆ.
ಅಲ್ಲ, ಆ ದೊಡ್ಡ ಮುದ್ದೆಗೆ ಸೇರಿಸ್ಬೋದು, ಅವಾಗ ನೀಟಾಗಿ ರೌಂಡೇ ಆಗಲ್ಲ ಅದು. ಅದಕ್ಕೆ ಒಂದ್ ಸ್ವಲ್ಪ ಉಳಿಸ್ಬಿಟ್ಟು ಮುದ್ದೆ
ಅದಕ್ಕೆ ಯಾವಾಗಲೂ ಒಂದೂವರೆ ಮುದ್ದೆ ನನಗೆ, ಒಂದು ನಾರ್ಮಲ್ ಮುದ್ದೆ, ಒಂದು ಚಿಕ್ಕ ಮುದ್ದೆ, ಪುಟಾಣಿ ಮುದ್ದೆ. ಅದಕ್ಕೆ ನುಗ್ಗೆಕಾಯಿ ಸಾಂಬಾರು ಹಾಕ್ಕೊಡ್ತಾಳೆ. ನಾವು ಊಟ ಮಾಡ್ತೀವಿ ಈಗ.
ಊಟ ಆದ್ಮೇಲೆ ಸಿಗ್ತೀವಿ.
ಬಾರೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಸಿನಿಮಾ ಟೆಂಟ್ಗೆ ಹೋಗಕ್ಕೆ ಯಾವುದು ಸಿನಿಮಾ ಬಂದಿಲ್ಲ ಗೈಸ್. <laughs> ನಾವು ಸಂತೆಗಂತೂ ಹೋಗ್ತಾ ಇದ್ದೀವಿ, ಅಂದರೆ ಸಿಟಿಗೆ ಹೋಗ್ತಾ ಇದ್ದೀವಿ, ಮೈಸೂರು.
ಈಗ ಟೈಮು ಇಲ್ಲ ಗೈಸ್. ಎಸ್,
ಸೊ ಹೊರಗಡೆ ಹೋಗಿ ನಾವು ಇವತ್ತು ಈ ಥರ ರೆಡಿಯಾಗಿದ್ದೀವಿ. ಸ್ವಲ್ಪ ಕೆಲಸಗಳಿದೆ, ಹೋಗಬೇಕು. ಕೆಲಸ ಮುಗಿಸಿ ಸಂಜೆ ಒಂದು ಇವೆಂಟ್ ಇದೆ. ಸಿಕ್ಕಾಪಟ್ಟೆ ಕೆಲಸಗಳು ಗೈಸ್. ನಾವು
ಫುಲ್ಲು ಸುತ್ಕೊಂಡು ಒಂದು 8 ಗಂಟೆಗೆ ಮನೆಗೆ ಬರ್ತೀವಿ.
ಎಸ್, ಆ್ಯಂಡ್ ನಾವು ಹೋಗ್ತಾರೋ ಟೈಮ್ಗೆ ಆನೆಗಳು 5:30ಗೆ ಆಚೆ ಬರುತ್ತೆ ಪ್ಯಾಲೇಸಿಂದ. ಸೊ ನೋಡೋಕ್ಕೂ ಸಿಗ್ಬೋದು. ನೆನ್ನೆ ನೋಡಿದ್ದೀವಿ, ಇವತ್ತು ಬ್ಲಾಗ್ ಮಾಡ್ತಾಯಿಂದ ಇನ್ ಕೇಸ್ ನಾವು ಸಿಕ್ಕರೆ ಅದನ್ನು ನಿಮಗೆ.
ಸಿಕ್ಕರೆ ನಾನು ಅನ್ಕೊಂಡೆ ನೆನ್ನೆ ನೋಡ್ಬೇಕಾದ್ರೆ ಅಯ್ಯೋ ವ್ಲಾಗ್ ಮಾಡ್ತಿಲ್ವಲ್ಲ, ತೋರ್ಸೋಕ್ಕೆ ಆಗಿಲ್ಲ ನಮ್ಮ ಆಡಿಯನ್ಸ್ಗೆ ಅಂತ. ಇವತ್ತು ಸಿಕ್ಕರೆ ಖಂಡಿತವಾಗ್ಲೂ ವ್ಲಾಗ್ ಮಾಡಿ ನಿಮಗೆ ತೋರಿಸ್ತೀವಿ. ಇಲ್ಲೇ ಖಾಲಿ ಆಯ್ತು.
ಗೈಸ್, ಪ್ಯಾಲೇಸ್ ಹತ್ರ ಆನೆ ನೋಡೋಣ ಅಂತ ಬಂದರೆ ನಮ್ಗೆ ಯಾರು ಸಿಕ್ಕಿದ್ದಾರೆ ನೋಡಿ, ಅವ್ಯಕ್ತ್.
ಹುಲಿ ಹುಲಿ ಸಿಕ್ಕಿದೆ, ಹುಲಿ. ಅಲ್ಲಿ
ಆನೆ ನೋಡೋಣ ಅಂದ್ರೆ ಹುಲಿ ಮರಿ ಸಿಕ್ಕಿದೆ. ಹಾಯ್ ಅವ್ಯಕ್ತ್, ಅವ್ಯಕ್ತ್.
ಹಾಯ್ ಮಾಡು, ಹಾಯ್ ಮಾಡು. ಈ ಕಡೆ ಬನ್ನಿ
ಅವನ ಆನೆ ನೋಡಿಲ್ಲ ಅಂತ ಇನ್ನೂ ಬೇಜಾರಾಗೋನೆ. ಆನೆ ನೋಡಿದ್ಮೇಲೆ ಜೋಶ್ ಬರುತ್ತೆ ಅವನಿಗೆ.
ಮುದ್ದು, ಅಲ್ಲಿ ಹಾಯ್ ಹಾಯ್ ಮಾಡು ಮಗನೇ, ಅಲ್ಲಿ ಮಾಮಂಗ ಹಾಯ್ ಮಾಡು.
ಹಾಯ್ ಮಾಡು ಮಗನೇ ನಮ್ಮ ಕ್ಯಾಮ್ರಾಗೆ, ನಮ್ಮ ಆಡಿಯನ್ಸ್ಗೆಲ್ಲ ಹಾಯ್ ಮಾಡ್ಬಿಡು. ಮೂಡಲಿಲ್ಲ ಅವನು.
ಅಯ್ಯೋ ಅಲ್ಲ, ಆಡಿಯನ್ಸ್ ಬೇಜಾರ್ ಮಾಡ್ಕೋತಾರೆ, ಇವನು ಹುಷಾರಿಲ್ಲ, ಸಣ್ಣ ಆಗ್ಬಿಟ್ಟಿದ್ದಾನೆ ಗೈಸ್, ಹೆಂಗಾಗಿದ್ದಾನೆ ನೋಡಿ.
ಕೆಲಸ ಎಲ್ಲ ಮುಗೀತು ಗೈಸ್. ಎಲ್ಲ ಕೆಲಸ ಮುಗಿಸಿ ಆನೆ ನೋಡೋಣ ಅಂತ 5:30ಗೆ ಬಂದರೆ 5 ಗಂಟೆಗೆ ಹೊರಟ್ಬಿಟ್ಟಿದೆ ಅಂತ ಆನೆ. ಇವತ್ತು ಸ್ವಲ್ಪ ಬೇಗನೆ ಹೊರಟ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಈಗ ವಾಪಸ್ ಬರೋದಕ್ಕೆ ಕಾಯ್ತಾ ಇದೀವಿ ನಾವು ಪ್ಯಾಲೇಸ್ ಹತ್ರ. ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ ನೋಡಿ ಇಲ್ಲಿ. ಸೊ ಅವರಲ್ಲಿ ನಾವೊಬ್ರು ಕಾಯ್ತಾ ಇದೀವಿ. ಆ್ಯಂಡ್ ಇಲ್ಲಿಂದ ಇನ್ನೊಂದು ಇವೆಂಟ್ಗೆ ಬೇರೆ ಹೋಗಬೇಕು. ಯಾವಾಗ ಬರ್ತಾವ ಆನೆಗಳು ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದೀವಿ.
ಅಂಡ್ ತುಂಬಾ ಜನ ಇಲ್ಲಿ ನಮ್ಮನ್ನ ರೆಕಗ್ನೈಸ್ ಮಾಡ್ತಾವ್ರೆ, ನಾವು ಜೋಳ ತಿಂತೀವಿ.
ಏಯ್, ಸಾಕಷ್ಟು ಹೆಸರು ಜೋಳ ತಿಂತವ್ರೆ. ಹಂಗೆ ಒಬ್ಬ ಸಿಂಚನ ಅನ್ನೋರು ಬಂದು ಮಾತಾಡ್ಸ್ಕೋದ್ರು. Thank you ಸಿಂಚನ ಅವರೇ, ನಮ್ಮ ಮಾಡಿ ಮಾತಾಡ್ಸಿದ್ದಕ್ಕೆ thank you so much.
ಅಂಡ್ ರೆಕಗ್ನೈಸ್ ಮಾಡಿ ಮಾತಾಡ್ತೀರಲ್ಲ, ಅದೇ ನಮಗೆ ಖುಷಿ. Thank you so much.
Guys, palace ಹತ್ರ ತೋರ್ಸೋಣ ಅಂತ ಬಂದರೆ ಆನೆಗಳು ಬರಲೇ ಇಲ್ಲ ಕೊನೆಗೂ. ಬಟ್ ಅಲ್ಲೇ ಮುಂದೆ ಕಾಣಿಸುತ್ತೆ ಅಂತ ಹೋಗ್ತಾ ಇದೀವಿ, ನೋಡೋಣ.
ನಿಮ್ ಲಕ್ ಗೈಸ್, ಇಷ್ಟ ದಿನ ನಾ ಬಂದ ತಕ್ಷಣ ಸಿಕ್ತಿತ್ತು ಆನೆ, ಇವತ್ತೇ ಇಷ್ಟು ಲೇಟು.
ನೋಡೋಣ, ಅಲ್ಲಿ ಮುಂದೆ ಸಿಗ್ಬೋದು, ಸಿಕ್ಕರೆ ತೋರಿಸ್ತೀವಿ ಬನ್ನಿ. ದಿನ 6:15ಗೆಲ್ಲ ಪ್ಯಾಲೇಸ್ ಒಳಗಡೆ ಹೋಗ್ಬಿಡ್ತಿತ್ತು, 6:15 ಆಯ್ತು.
ಇವತ್ತು ಲಾಂಗ್ ವಾಕ್ ಕರ್ಕೊಂಡು ಹೋಗಿದ್ದಾರೆ ಅನ್ಸುತ್ತೆ, ಅದಕ್ಕೆ ಇನ್ನೂ ಬಂದಿಲ್ಲ.
ಬನ್ನಿ ಮಂಟಪ ತನಕ ಕರ್ಕೊಂಡು ಹೋಗಿರ್ಬೇಕು ಅನ್ಸುತ್ತೆ, ಇನ್ನೂ ಬಂದೇ ಇಲ್ಲ ನೋಡಿ ಇಲ್ಲಿ ತನಕ. ಗೈಸ್, ಆನೆ ಬರುತ್ತೆ ಅಂತ ಇಲ್ಲಿ ನೋಡಿ ಜನ ಹೆಂಗ್ ಕೂತವ್ರೆ.
ಫುಲ್ ಎಲ್ಲ ಮೇಲ್ ಕೂತ್ಕೊಂಡು ಒಳ್ಳೆ ವ್ಯೂ ನೋಡೋಣ ಆನೆ ನಾಮೂಲ್ ಕೂತವ್ರೆ. 6:20 ಗೈಸ್, ಇನ್ನೂ ಬಂದಿಲ್ಲ. ಕತ್ಲೆ ಆಗ್ತಾ ಇದೆ, ಯಾವಾಗ ಕರ್ಕೊಬರ್ತಾರೋ ಗೊತ್ತಿಲ್ಲ. ನಾವು ಅಲ್ಲಿ ನೋಡೋಣ, KR hospital ತನಕ ಹೋಗೋಣ, ಅಲ್ಲಿ ಸಿಗುತ್ತೇನಂತ ಹೋಗ್ತಾ ಇದೀವಿ. ಗೈಸ್ ಸಾರಿ ಗೈಸ್, ನಿಮಗೆ ಆನೆಗಳು ತೋರ್ಸೋಕ್ಕಾಗಲಿಲ್ಲ,
ತುಂಬಾ ಹೊತ್ತು ಕಾದ್ವಿ, ನಮ್ಗೆ ಬೇರೆ ಇವೆಂಟು ಇತ್ತು. ಆದ್ರೆ ನಾವು ಬನ್ನಿ ಮಂಟಪ ಅರ್ಧ ದಾರಿ ತನಕ ಹೋದ್ವಿ, ಅಲ್ಲಿ ತನಕನೂ ಆನೆ ಬಂದಿರ್ಲಿಲ್ಲ.
ಆದ್ರೂ ಬಂದಿಲ್ಲ. ಸಿಕ್ಕಾಪಟ್ಟೆ ಪಾಪ ಅಲ್ಲಿ ಕಾಯ್ತಿರೋ ಜನಗಳನ್ನ ನೆನ್ಸ್ಕೊಂಡ್ರೆ ನಂಗೆ ಬೇಜಾರಾಗ್ತಾ ಇದೆ. ಸೊ ಇಲ್ಲಿ ಇವೆಂಟಿಗೆ ಬಂದಿದ್ದೀವಿ. ತುಂಬ ದಿನ ಆದಮೇಲೆ ನಮ್ಮ ಲಾಗಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಏನೋ ಕದ್ಕೋಯ್ತಾ ಇದ್ದೀರಾ? ಅಲ್ಲ, ಏನೋ ಕದ್ಕೋಯ್ತಾ ಇದ್ದೀರಾ ಅಂದೆ.
ಇವ್ರ ಕೈಯಲ್ಲಿ ಇವ್ರು ಹೆಂಗೊಂದು ಕತ್ಕೊಂಡಿದ್ದಾರೆ, ನಾವು ಕತ್ಕೊಂಡಿದ್ದಾರೆ.
ಎಸ್, ನಮಗೆ ಇಲ್ಲಿ ವಿಸಿಟ್ ಮಾಡಿದ್ದಕ್ಕೆ ಒಂದು ಕೆಫೆ ಆರೋಮ ಅಂತ ಓಪನ್ ಆಗಿದೆ ಗೈಸ್ ಕುವೆಂಪು ನಗರಲ್ಲಿ. ಸೊ ಅದಕ್ಕೆ ಹ್ಯಾಂಪರ್ ಕೊಟ್ಟಿದ್ದಾರೆ. ಗಿಫ್ಟ್ನ ತಗೊಂಡೋಗ್ತಾ ಇದೀವಿ, ಕತ್ಕೋಯ್ತಿಲ್ಲ. ಇವರು ಹರಿಣಿ ಅಂತ ನಿಮ್ಗೆ ಗೊತ್ತಿರೋದು, ನಮ್ಮ ಬ್ಲಾಗಲ್ಲಿ ತೋರಿಸಿರ್ತೀವಿ. ಗೈಸ್, ನಾವು ಹೇಳ್ದಂಗೆ ಎಲ್ಲ ಕೆಲಸಗಳು ಮುಗಿಸಿ
ಸುತ್ಕೊಂಡು 8 ಗಂಟೆ ಅಂದ್ವಿ, ಆದ್ರೆ 8:45 ಬಂದಿದೀವಿ.
ವಾಪಸ್ ಬಂದಿದ್ದೀವಿ. ಎಲ್ಲ ಕೆಲಸಗಳು ಮುಗೀತು. ಅನ್ಫಾರ್ಚುನೇಟ್ಲಿ ಆನೆಗಳು ತೋರ್ಸೋಕ್ಕಾಗಲಿಲ್ಲ. ಆದಷ್ಟು ಬೇಗ ತೋರಿಸ್ತೀವಿ, ನೀಟಾಗಿ ತೋರಿಸ್ತೀವಿ.
ಸಾರಿ, ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀವಿ. ನಿಮಗೆ ಆನೆ ತೋರಿಸ್ಬೇಕು ಅಂತಾನೆ ನಾವು 1.5 ಅವರ್ ಅಲ್ಲೇ ನಿಂತ್ಕೊಂಡು ಟೈಮ್ ವೇಸ್ಟ್ ಆಗಿದೆ. ಅಂದ್ರೆ ಆನೆ
ಬಟ್ ಇವತ್ತು ಆ ಆನೆ ಮೇಲೆ ವೆಯ್ಟ್ ಪ್ರಾಕ್ಟೀಸ್ ಶುರು ಮಾಡಿದ್ದಾರೆ ಗೈಸ್. ಮರಳಿನ ಬ್ಯಾಗ್ ಹಾಕ್ಬಿಟ್ಟು ಸ್ಯಾಂಡ್ ಬ್ಯಾಗ್ ಹಾಕ್ಸಿ ವೆಯ್ಟ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ.
ಅಂಡ್ ಅಪ್ಡೇಟೇ ಇಲ್ಲ, ಅಲ್ಲಿ ಯಾರು ಹೇಳೂ ಇಲ್ಲ. ಪೊಲೀಸ್ಗಳು ಬರುತ್ತೆ ಬರುತ್ತೆ ಅಂತ ಅಂದ್ರು.
ಪಾಪ
ಎಷ್ಟು ಜನ ಕಾಯ್ತಾ ಇದ್ರು ಪಾಪ.
ಅವರು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡಿದ್ರು, ಮಕ್ಳಿಗೆ ತೋರ್ಸೋಣ ಅಂತ,
ನಮ್ಮ ಅಣ್ಣ ಅತ್ತಿಗೆ ಬೇರೆ ಬಂದಿದ್ರು ಪಾಪ ಕರ್ಕೊಂಡು.
ಆನೆ ತೋರ್ಸೋಣ ಅಂತ. ಬಟ್ ಎಲ್ಲರ ಎಫರ್ಟ್ಸ್ ವೇಸ್ಟ್ ಆಗಿದೆ. ಬಟ್ ಬಂದಿರುತ್ತೆ, ಕತ್ಲೆ ಏನು ನೀಟಾಗಿ ಕಾಣಿಸಿರೋಲ್ಲ.
ಲೇಟಾಗಿ ಬಂದಿರುತ್ತೆ.
ಸೊ ನಾವು ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ ಗೈಸ್.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
Until then, bye bye.
Bye.